ರಾಜ್ಯಾದ್ಯಂತ ಬಿಜೆಪಿಯು ಸದಸ್ಯತ್ವ ಅಭಿಯಾನ ಹಮ್ಮಿಕೊಂಡಿದೆ. ಈ ನಿಮಿತ್ತ ಶಿಕಾರಿಪುರದ ಮಂಗಳ ಭವನದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ಶಿಕಾರಿಪುರ ಕ್ಷೇತ್ರದ ಶಾಸಕ Vijayendra ಅವರು ಮಂಡಲ ಆಯೋಜಿಸಿದ್ದ ಸದಸ್ಯತ್ವ ಅಭಿಯಾನವನ್ನ ಉದ್ಘಾಟಿಸಿದರು ಉದ್ಘಾಟಿಸಿದರು. ತಾಲೂಕಿನಾದ್ಯಂತ ಅಭಿಯಾನ ಯಶಸ್ವಿಗೊಳಿಸಲು ಕೋರಿದ ಅವರು ಬಿಜೆಪಿ ಪಕ್ಷವನ್ನು ಗಟ್ಟಿಗೊಳಿಸಲು ಕರೆ ನೀಡಿದರು. ಈ ಸಂದರ್ಭದಲ್ಲಿ shivamogga ಸಂಸದರಾದಂತಹ ಬಿವೈ ರಾಘವೇಂದ್ರ, ಗುರುಮೂರ್ತಿ, ಹನುಮಂತಪ್ಪ, ದತ್ತಾತ್ರೇಯ, ಮಹೇಶ್, ಗಾಯತ್ರಿ ಬಳಿಗಾರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ನವೆಂಬರ್ ಅಂತ್ಯದವರೆಗೆ ರಾಜ್ಯಾದ್ಯಂತ ಬಿಜೆಪಿಯು ಸದಸ್ಯತ್ವ ಅಭಿಯಾನವನ್ನ ಹಮ್ಮಿಕೊಂಡಿದೆ. ಈ ನಿಮಿತ್ತ ಶಿಕಾರಿಪುರದ ಮಂಗಳ ಭವನದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ಶಿಕಾರಿಪುರ ಕ್ಷೇತ್ರದ ಶಾಸಕ Vijayendra ಹಾಗೂ shivamogga ಸಂಸದ ಬಿವೈ ರಾಘವೇಂದ್ರ ಅವರು ಶಿಕಾರಿಪುರ ಮಂಡಲ ಆಯೋಜಿಸಿದ ಸದಸ್ಯತ್ವ ಅಭಿಯಾನವನ್ನ ಉದ್ಘಾಟಿಸಿದರು. ತಾಲೂಕಿನಾದ್ಯಂತ ಅಭಿಯಾನ ಯಶಸ್ವಿಗೊಳಿಸಲು ಕೋರಿದ ಅವರು ಬಿಜೆಪಿ ಪಕ್ಷವನ್ನ ಗಟ್ಟಿಗೊಳಿಸಲು ಕರೆ ನೀಡಿದರು. ಗುರುಮೂರ್ತಿ, ಹನುಮಂತಪ್ಪ, ದತ್ತಾತ್ರೇಯ, ಮಹೇಶ್, ಗಾಯತ್ರಿ ಬಳಿಗಾರ್ ಸೇರಿದಂತೆ ಇತರರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.